Praise the Lord, hallelujah. ಪ್ರೀತಿಯ ದೇವಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಈ ಮುಂಚಿನ ವೇಳೆ ವಂದನೆಗಳನ್ನು ಸಲ್ಲಿಸುತ್ತೇನೆ. ಪ್ರಿಯ ದೇವಜನರೇ, ಈ ಮುಂಚಿನ ವೇಳೆ ಅದ್ಭುತವಾದ ರೀತಿಯಲ್ಲಿ ಕರ್ತನು ನಮ್ಮನ್ನು ಜೀವ ಸಂಖ್ಯೆಯಲ್ಲಿಟ್ಟದಕ್ಕಾಗಿ ನಾವೆಲ್ಲರೂ ಹೃದಯಪೂರ್ವಕವಾಗಿ ದೇವರಿಗೆ ಕೃತಜ್ಞತಾ ಸ್ತುತಿಯನ್ನು ಸಲ್ಲಿಸಬೇಕು ಪ್ರಿಯರೇ. ಪ್ರಿಯ ದೇವಜನರೇ, ಇವತ್ತು ನಾವು ದೇವದ ವೇದ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಕರ್ತನ ಆಶೀರ್ವಾದವನ್ನು ಪಡ್ಕೊಳ್ಳೋಣ. ಕರ್ತನು ಇವತ್ತು ನಮಗೆ ಏನು ಕಲಿಸಿಕೊಡ್ತಾನೋ ಅದನ್ನು ಕಲಿತುಕೊಳ್ಳೋಣ ಪ್ರಿಯರೇ. ಯಾಕಂದರೆ ಪ್ರತಿಯೊಬ್ಬರೂ ಕಲಿಯಬೇಕಾದ ಸಂಗತಿಗಳು ಬಹಳ ಇದೆ. ಎಲ್ಲ ನನ್ನ ಕಲಿತು ಬಿಟ್ಟರೆ ನಿಮಗೆ ಹೇಳೋದಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಯಾರೇ ಆಗಿರ್ಬೋದು, ದೇವರು ಪ್ರತಿದಿನವೂ ನಮಗೆ ಹೊಸ ಹೊಸದನ್ನು ಕಲಿಸಲಿಕ್ಕಿದ್ದಾನೆ. ಅಲ್ಲೆಲೂಯಾ. ಈ ದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ಭಾಗ ಮೊದಲನೇ ಪೇತ್ರ ನಾಲ್ಕನೇ ಅಧ್ಯಾಯ ಎಂಟು ಮತ್ತು ಒಂಬತ್ತನೇ ವಚನ ಧ್ಯಾನ ಮಾಡಿಕೊಳ್ಳೋಣ. ಪ್ರಿಯ ದೇವಜನರೇ, ಓದ್ತೀನಿ ಕೇಳಿಸ್ಕೊಳ್ರಿ. ಮೊಟ್ಟ ಮೊದಲು ನಿಮ್ಮ ನಿಮ್ಮ ಒಳಗೆ ಯಥಾರ್ಥವಾದ ಪ್ರೀತಿ ಇರಲಿ. ಪ್ರೀತಿಯು ಬಹು ಪಾಪಗಳನ್ನು ಮುಚ್ಚುತ್ತದೆ. ಗುಣಗುಟ್ಟದೆ ಒಬ್ಬರಿಗೊಬ್ಬರು ಅತಿಥಿ ಸತ್ಕಾರ ಮಾಡಿರಿ. ಅಲ್ಲೆಲೂಯಾ. ಈ ಎರಡು ವಚನದಲ್ಲಿ ನಾವು ಕಲಿಯಬೇಕಾದಂಥ ಸಂಗತಿಗಳು ಬಹಳ ಇದೆ. ದೇವರು ನಮಗೆ ಕಲಿಸಬೇಕಾದಂಥ ಅಂಶಗಳು ತುಂಬ ಇದೆ ಇಟ್ಟಿದ್ದಾರೆ. ಪ್ರಿಯರೇ, ದೇವರು ನಮ್ಮನ್ನು ಕೇಳುವಂಥದ್ದು ನಮ್ಮಲ್ಲಿ ಇರಬೇಕಾದಂಥ ಒಳ್ಳೆ ಗುಣ ಅನ್ನೋದು ಅದು ಪ್ರೀತಿ. ಆ ಪ್ರೀತಿ ಹೇಗೆ ಇರಬೇಕೆಂದು ಕೂಡ ಇಲ್ಲಿ ದೇವರು ನಮಗೆ ತಿಳಿಸ್ಕೊಡ್ತಾನೆ. ಯಥಾರ್ಥವಾದ ಪ್ರೀತಿ, ಯಥಾರ್ಥವಾದ ಪ್ರೀತಿ. ಪ್ರಿಯ ದೇವಜನರೇ, ಇವತ್ತು ಯಾರಲ್ಲಿ ಯಥಾರ್ಥವಾದ ಪ್ರೀತಿಯನ್ನು ಕಾಣ್ತೀವಿ? ಯಾರು ಯಥಾರ್ಥವಾದ ರೀತಿಯಲ್ಲಿ ನಮ್ಮನ್ನು ಪ್ರೀತಿಸ್ತಾರೆ? ಯಾವ ಸ್ನೇಹಿತ, ಯಾವ ಬಂಧು ಬಳಗ, ಅಣ್ಣ, ತಮ್ಮ, ಅಕ್ಕ, ತಂಗಿ, ತಂದೆ, ತಾಯಿ, ಮಕ್ಕಳು, ಯಾರು ನಮ್ಮನ್ನು ಯಾವ ರೀತಿಯಲ್ಲಿ ಪ್ರೀತಿಸ್ತಾರೆ? ಯಥಾರ್ಥವಾದ ಪ್ರೀತಿ ನಾವು ಎಲ್ಲಿ ನೋಡ್ತೀವಿ? ಯಾರು ನಮಗೆ ಆ ಪ್ರೀತಿಯನ್ನು ತಿಳಿಸ್ತಾರೆ? ಪ್ರಿಯ ದೇವಜನರೇ, ಈ ಲೋಕದಲ್ಲಿ ನಮ್ಮನ್ನು ಯಥಾರ್ಥವಾದ ರೀತಿಯಲ್ಲಿ ಪ್ರೀತಿಸುವವರು ಒಬ್ಬರೂ ಇಲ್ಲ. ಆದರೆ ಕರ್ತನಾದ ಯೇಸು ಕ್ರಿಸ್ತನು, ತಂದೆಯಾದ ದೇವರು ಪ್ರತಿನಿತ್ಯವೂ ನಮ್ಮಲ್ಲಿ ಯಥಾರ್ಥವಾದ ಪ್ರೀತಿಯನ್ನು ಇಡಬೇಕು. ಯಥಾರ್ಥವಾದ ಪ್ರೀತಿಯಿಂದ ಇವರೆಲ್ಲರೂ ಜೀವಿಸಬೇಕೆಂದಾಗಿ ಪರಲೋಕದ ತಂದೆ ಆತನ ಬಯಸುವಂಥದನ್ನು ಪ್ರಿಯರೇ. ಪ್ರಿಯ ದೇವಜನರೇ, ನಮ್ಮಲ್ಲಿ ಕಪಟ ಇರಬಾರ್ದು, ನಮ್ಮಲ್ಲಿ ಮೋಸವಾದ ಪ್ರೀತಿ ಇರಬಾರ್ದು, ವಂಚಿಸುವ ಪ್ರೀತಿ ಇರಬಾರ್ದು. ಇವತ್ತು ಎಲ್ಲಿ ನೋಡು ಜನರಲ್ಲಿ ಈ ಒಂದು ದುರ್ಗುಣವಾದಂಥ ಪ್ರೀತಿ ತುಂಬಿದೆ ಪ್ರಿಯರೇ. ಅದರಿಂದ ಪ್ರಿಯ ದೇವ ಜನರೇ, ಪ್ರೀತಿ ಎಂಬತಕ್ಕಂಥದ್ದು ನಮ್ಮಲ್ಲಿ ಇರೋದಾದರೆ ನಾವು ಏನು ಮಾಡ್ತೀವಿ, ಹೇಗೆ ಇರ್ತೀವಿ ಎಂಬುದಾಗಿ ಇಲ್ಲಿ ಸತ್ಯವೇದದಲ್ಲಿ ಸತ್ಯ ದೇವರು ನಮಗೆ ತಿಳಿಸಿಕೊಡ್ತಿದ್ದಾನೆ. ಏನಂದರೆ ನೋಡ್ರಿ ನೋಡ್ರಿ ಆ, ಪ್ರೀತಿಯು ಬಹು ಪಾಪಗಳನ್ನ ಮುಚ್ಚುತ್ತದೆ. ಪ್ರೀತಿಯು ಬಹು ಪಾಪಗಳನ್ನ ಮುಚ್ಚುತ್ತದೆ. ಪ್ರಿಯರೇ, ನಾವು ದಿನನಿತ್ಯ ಏನೆಲ್ಲ ಪಾಪ ಮಾಡ್ತೀವಿ, ಏನೆಲ್ಲ ತಪ್ಪು ಮಾಡ್ತೀವಿ, ಎಂತೆಂಥ ಪಾಪಗಳನ್ನ ಮಾಡಿದ್ದೀವಿ. ಆದರೆ ದೇವರ ಪ್ರೀತಿಯಿಂದ ನಮ್ಮನ್ನು ಕನಿಕರಿಸಿ ಆ ಎಲ್ಲ ಪಾಪಗಳನ್ನ ಆತನ ಅಳಿಸಿಬಿಟ್ಟು ನಮ್ಮನ್ನು ಪರಿಶುದ್ಧರಾಗಿ ಮಾಡಿದ್ದಾನೆ ಪ್ರಿಯರೇ. ಇಂಥ ಪರಿಶುದ್ಧನಾದ ದೇವರು ನಮ್ಮಲ್ಲಿ ಬಯಸುವುದೇನೆಂದರೆ, ನಾನು ನಿಮ್ಮನ್ನು ಪ್ರೀತಿಸಿದ ಮೇರೆಗೆ ನೀವು ಕೂಡ ಪ್ರೀತಿಸಬೇಕೆಂದಾಗಿ ಆತನು ಬಯಸ್ತಾನೆ. ದೇವರು ನೂರಕ್ಕೆ ನೂರು ಯಥಾರ್ಥವಾದ ಪ್ರೀತಿ, ಯಥಾರ್ಥವಾದ ಪ್ರೀತಿ. ಆತನ ಪ್ರೀತಿಯಲ್ಲಿ ಯಾರೂ ಎಲ್ಲೂ ತಪ್ಪು ಕಂಡುಹಿಡಿಯಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಆ ರೀತಿಯಲ್ಲಿ ಆತನು ಮನುಷ್ಯರ ಮೇಲೆ ತನ್ನ ಪ್ರೀತಿಯನ್ನು ತೋರಿದಾನೆ. ಅದೇ ಪ್ರೀತಿಯಿಂದ ನಾವೆಲ್ಲರೂ ಜೀವಿಸಬೇಕೆಂದಾಗಿ ಆತನು ಪ್ರೀ ಬಯಸ್ತಾನೆ. ಆ ಪ್ರೀತಿಯಿಂದಲೇ ನಾವೆಲ್ಲರೂ ಈ ಲೋಕದಲ್ಲಿ ಆತನ ಮಕ್ಕಳಾಗಿ ಜೀವಿಸಬೇಕೆಂದಾಗಿ ಆತನು ಬಯಸ್ತಾನೆ ಪ್ರಿಯರೇ. ಇಂಥ ಪ್ರೀತಿ ದೇವರು ತೋರಿದ ಮೇಲೆ ನಾವು ಮಾತ್ರ ಯಾಕೆ ಇಂಥ ಪ್ರೀತಿಯನ್ನು ಬಿಟ್ಟು ಸುಳ್ಳಾದ ಪ್ರೀತಿ, ಮೋಸವಾದ ಪ್ರೀತಿ, ಕಪಟದ ಪ್ರೀತಿ, ಸ್ವಾರ್ಥದ ಪ್ರೀತಿಯಲ್ಲಿ ಜೀವಿಸ್ತಿದ್ವಿ ಪ್ರಿಯರೇ? ಏನಾದರೂ ಯಾರಿಂದಲಾದರೂ ಲಾಭ ಹೋದರೆ ಮಾತ್ರ ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀವಿ, ಎಷ್ಟು ಚೆನ್ನಾಗಿ ಮಾತಾಡ್ತೀವಿ, ಎಷ್ಟು ನಯವಾಗಿ ಅವ್ರ ಹತ್ರ ನಡ್ಕೊಳ್ತೀವಿ. ಪ್ರತಿಯೊಬ್ಬರು ಇದೇ ರೀತಿಯಲ್ಲಿ ಕಪಟವಾಗಿ ನೋಡುವಂಥದ್ದು ಆಗಿದೆ ಪ್ರಿಯರೇ. ಆದರೆ ಪ್ರಿಯ ದೇವ ಜನರೇ, ಇಲ್ಲಿ ಸತ್ಯವೇದ ನಮಗೆ ಕಲಿಸುವಂಥದ್ದು ಏನಂದರೆ ಯಥಾರ್ಥವಾದ ಪ್ರೀತಿ. ಆ ಪ್ರೀತಿ ನಮ್ಮೊಳಗಿದ್ರೆ ನಾವು ಕೂಡ ಯೇಸುಸ್ವಾಮಿ ಹೇಗೆ ನಮ್ಮನ್ನು ಕ್ಷಮಿಸಿದರೋ ಅದೇ ರೀತಿಲಿ ನಾವು ಕೂಡ ಬೇರೆಯವರ ಪಾಪಗಳನ್ನ ನಮ್ಮ ಮನಸ್ಸಲ್ಲಿ ಇಟ್ಟುಕೊಳ್ಳದೆ ಅದನ್ನು ಕ್ಷಮಿಸಬೇಕೆಂಬುದಾಗಿ ದೇವರು ವಾಕ್ಯ ಹೇಳ್ತದೆ ಪ್ರಿಯರೇ. ಯಥಾರ್ಥವಾದ ಪ್ರೀತಿಯಿಂದ ನಾವು ಎಲ್ಲರನ್ನು ಪ್ರೀತಿ ಮಾಡಬೇಕಂತ ಹೇಳ್ತದೆ ಪ್ರಿಯರೇ. ನಿಜವಾದ ಪ್ರೀತಿ ನಮ್ಮಲ್ಲಿರೋದ್ರೆ ನಮಗೆ ಯಾರೇ ಏನೇ ಮಾಡಿದ್ರು ಅದನ್ನು ನಾವು ಕ್ಷಮಿಸ್ಬೇಕಂತೆ. ಅದನ್ನು ನೋಡ್ರಿ, ಬಹಳ ಸ್ಪಷ್ಟವಾಗಿರ್ತದೆ, ಪ್ರೀತಿಯು ಬಹು ಪಾಪಗಳನ್ನ ಮುಚ್ಚುತ್ತದಂತೆ. ನಮಗೆ ಯಾರು ಯಾವುದೇ ಥರದ ಪಾಪ ಮಾಡಿದ್ರು ಅದನ್ನು ನಾವು ಮನಸ್ಸಲ್ಲಿ ಇಟ್ಟುಕೋಬಾರ್ದು, ಅದನ್ನು ಅಳಿಸಿ ಬಿಡಬೇಕು. ಯಾಕಂದರೆ ದೇವರು ನಮ್ಮ ಪಾಪಗಳನ್ನ ಅಳಿಸಿದ್ದಾನೆ, ಹಾಗೆ ನಾವು ಕೂಡ ಇತರರ ಪಾಪಗಳನ್ನ ಅಳಿಸಿಬಿಟ್ಟು ಅವ್ರನ್ನ ಪ್ರೀತಿ ಮಾಡೋಣ. ಆ ಪ್ರೀತಿ ನಾವು ನಿಜವಾದ ಪ್ರೀತಿ ಅವ್ರ ಮೇಲೆ, ಜನರ ಮೇಲೆ ತೋರಿಸಿದ್ರೆ ಅವರು ತಾವಾಗಿ ತಾವೇ ಅವರು ಮಾಡುವಂಥ ಎಲ್ಲ ಕೆಟ್ಟ ಕೆಲಸಗಳನ್ನ ಬಿಟ್ಟು ಹೋಗ್ಬಿಡ್ತಾರೆ ಪ್ರಿಯರೇ, ಬಿಟ್ಬಿಡ್ತಾರೆ. ಅದರಿಂದ ಪ್ರಿಯ ದೇವ ಜನರೇ, ಇನ್ನೊಂದು ವಾಕ್ ಮಾತು ಹೇಳ್ತದೆ ನೋಡ್ರಿ, ಗುಣಗುಟ್ಟದೆ ಗುಣಗುಟ್ಟದೆ ಒಬ್ಬರಿಗೊಬ್ಬರು ಅತಿಥಿ ಸತ್ಕಾರ ಮಾಡಿರಿ. ಪ್ರಿಯರೇ, ಇದು ಬಹಳ ಪ್ರಾಮುಖ್ಯ. ಇವತ್ತು ನಾವು ಪ್ರತಿಯೊಬ್ಬರು ಪ್ರತಿಯೊಂದು ಸಣ್ಣ ಸಣ್ಣ ವಿಷಯಕ್ಕೂ ಗುಣಗುಟ್ತಾ ಇರ್ತೀವಿ ಗುಣಗುಟ್ತಾ ಇರ್ತೀವಿ. ಅದು ದೇವರಿಗೆ ಆದಿಯಿಂದಲೂ ಇಷ್ಟವಿಲ್ಲದಂಥ ಒಂದು ಗುಣ. ಪ್ರಿಯ ದೇವಜನರೇ, ನಿಜವಾದ ಪ್ರೀತಿ ನಮ್ಮಲ್ಲಿದ್ದರೆ, ಯಥಾರ್ಥವಾದ ಪ್ರೀತಿ ನಮ್ಮಲ್ಲಿದ್ದರೆ, ನಾವು ನಿಜವಾಗ್ಲೂ ಯಾರ ಮೇಲೆಯೂ ಯಾವ ವಿಷಯಕ್ಕೂ ಗುಣಗುಟ್ಟದೆ ಅತಿಥಿ ಸತ್ಕಾರ, ಬರುವವರಿಗೆ ಉಪಚಾರ ಮಾಡ್ರಿ ಎಂಬುದಾಗಿ ದೇವರು ವಾಕ್ಯ ಹೇಳ್ತದೆ. ಹಾಗೆ ಈ ದಿನದಲ್ಲಿ ಅದರಿಂದ ಆಶೀರ್ವಾದ ನಾವು ಪಡ್ಕೋಬೇಕಾದ್ರೆ ದೇವ್ರ ವಾಕ್ಯದಂತೆ ನಾವು ನಡಿಬೇಕು. ವಾಕ್ಯದಂತೆ ನಡೆದರೆ ಖಂಡಿತವಾಗ್ಲೂ ದೇವರು ನಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನು ಪರಮ ಪವಿತ್ರನಂತೆ ಸ್ವಾಮಿ, ಒಂದು ಸಮಯಕ್ಕಾಗಿ ನಿಮಗೆ ಸ್ತೋತ್ರ. ಸಮಯದಲ್ಲಿ ವಿಶೇಷ ಕರ್ತನೆ, ಎಲ್ಲ ನನ್ನ ಪ್ರಿಯ ಸಹೋದರ ಸಹೋದರಿಯರನ್ನ ನಿನ್ನ ಕರಗಲಿ ಒಪ್ಪಿಸಿಬಿಡ್ನಪ್ಪ. ಆಶೀರ್ವಾದ ಮಾಡಿರಿ, ಮಹಿಮೆ ಹೊಂದ್ರಿ. ಈ ದಿನವೆಲ್ಲ ಅವ್ರ ಜೊತೆಲಿದ್ದು ನಡೆಸ್ರಿ ಯೇಸುವಿನ ನಾಮದಲ್ಲಿ ಕೇಳಿಕೊಳ್ತೀನಿ ಜೀವವುಳ್ಳ ತಂದೆ, ಆಮೇನ್. Praise the Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್.